ನಮಸ್ತೆ ಎಲ್ಲರಿಗೂ, welcome back to Activity Craze. January ಬಂತು ಅಂದರೆ ಎಲ್ಲ ಊರುಗಳಲ್ಲೂ ಜಾತ್ರೆ ಶುರುವಾಗುತ್ತೆ. ದೇವರಿಗೆ ಆರತಿ ಮಾಡೋ ತಂಬಿಟ್ಟು ರೆಸಿಪಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಬ್ಬದ ಕೆಲಸಗಳ ಮಧ್ಯೆ ಈ ವಿಡಿಯೋನ ರೆಕಾರ್ಡ್ ಮಾಡ್ಕೊಂಡಿದ್ದೆ, ನನಗೂ ಹೆಲ್ಪ್ ಆಗುತ್ತೆ ಅಂತ, ಹಾಗೆ ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಹಾಗಾದರೆ ಈ ರೆಸಿಪಿನ ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ನಾವಿಲ್ಲಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀವಿ, ಅದಕ್ಕೆ 2 kg ಅಕ್ಕಿ ತೊಗೊಂಡಿದ್ದೀವಿ. 2 kg ಅಕ್ಕಿನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೊಬೇಕು. ಈ ರೀತಿ ಕೆಂಪಗಾಗಬೇಕು. ಒಂದೇ ಸಲ ಹಾಕಿ ಹುರಿಯೋಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕಿ ಹುರಿದಿದ್ದೀವಿ. ಈಗ ಅಕ್ಕಿನ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀವಿ ಹುರಿದಿರೋದು. ಇದಕ್ಕೆ 1 kg ಕಡಲೆನ, ಹುರ್ಗಡ್ಲೆನ ಮಿಕ್ಸ್ ಮಾಡಿ ಇಟ್ಟಿದ್ದೀವಿ. ಸ್ವಲ್ಪ ಅಕ್ಕಿ ಬಿಸಿ ಇರುತ್ತೆ ಅಂತ ಕಡಲೆನೂ ಅದರಲ್ಲಿ ಹಾಕಿ ಇಟ್ಟಿದ್ದೀವಿ. ಇದನ್ನೆಲ್ಲ ನಾವು ಮಿಲ್ ಮಾಡಿಸ್ಕೊಂಡು ಬರೋಕ್ಕೆ ಕೊಡಬೇಕು. ಇದಾದಮೇಲೆ ಇದಕ್ಕೆ ಕಡಲೆ ಬೀಜ 1 kg ಕಡಲೆ ಬೀಜ ತೊಗೊಂಡಿದ್ದೀವಿ. ಅದನ್ನು ಕೂಡ ಈ ಥರ ಫ್ರೈ ಮಾಡ್ಕೊಳ್ಬೇಕು, ಚೆನ್ನಾಗಿ ರೋಸ್ಟ್ ಆಗಬೇಕು. ಇಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಹುರಿತಿದ್ದೀವಿ. 1 kg ಅಷ್ಟೊಂದು ಸಲ ಒಟ್ಟಿಗೆ ಹಾಕೋಕ್ಕಾಗಲ್ಲ. ಹುರ್ದು ಈ ಥರ ಸಿಪ್ಪೆ ತೆಗ್ದಿಟ್ಕೊಳ್ಬೇಕು. ಅದಾದಮೇಲೆ ಎಳ್ಳನ್ನ ಹುರ್ಕೊತಾ ಇದ್ದೀವಿ. ಎಳ್ಳು ತುಂಬ ಏನು ಹುರಿಯೋದು ಬೇಡ, ಬೆಚ್ಚಗಾಗೋವರೆಗೂ ಹುರ್ಕೊಂಡ್ರೆ ಸಾಕು. 1/4 kg ಎಳ್ಳು ತೊಗೊಂಡಿದ್ದೀವಿ ನಾವಿಲ್ಲಿ. ನೀವು ಬೇಕಂದರೆ ಬಿಳಿ ಎಳ್ಳು ಕೂಡ ಯೂಸ್ ಮಾಡ್ಕೊಳ್ಬೋದು. ಎಳ್ಳೆಲ್ಲ ಸ್ವಲ್ಪ ಬೆಚ್ಚಗಾದ್ಮೇಲೆ ಹುರಿದಿಟ್ಕೊಂಡು ಒಂದು ಬಟ್ಲು ಫುಲ್ಲು ಕೊಬ್ಬರಿ ತುರಿ, ಅಂದರೆ 2ರಿಂದ 3 ಕೊಬ್ಬರಿ ತುರಿ ನಾವು ತುರಿದಿಟ್ಕೊಂಡಿದ್ವಿ. ಮತ್ತು ಒಂದು ಸ್ವಲ್ಪ ಒಣಶುಂಠಿ, ಸ್ವಲ್ಪ ಏಲಕ್ಕಿ, ಇದಿಷ್ಟನ್ನು ನಾವು ಪುಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಒಂಚೂರು ಸಕ್ಕರೆ ಹಾಕ್ತಾಯಿದ್ದೀವಿ. ಸಕ್ಕರೆ ಏನಕ್ಕಂದರೆ ಬೇಗ ಪುಡಿ ಆಗುತ್ತೆ, ನೈಸ್ ಆಗುತ್ತೆ ಶುಂಠಿ ಅಂತ ಇದನ್ನು ಪುಡಿ ಮಾಡಿ ಎತ್ತಿಟ್ಕೊತಾ ಇದ್ದೀವಿ. ಅದಾದಮೇಲೆ 2 kg ಅಕ್ಕಿ ತೊಗೊಂಡಿದ್ರೆ 2 kg ಬೆಲ್ಲ ಸಮ ಪ್ರಮಾಣದಲ್ಲಿ ತೊಗೊಬೇಕು. ಈಗ ಬೆಲ್ಲಕ್ಕೆ ನಮ್ಗೆ ಕರ್ಗಕ್ಕೆ ಎಷ್ಟು ಬೇಕು ನೀರು ಹಾಕಿ ಪಾಕ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೀವಿ. ಈ ಥರ ತಿರುಗಿಸ್ತಾ ಇರಬೇಕು, ಬೆಲ್ಲ ಕರಗಬೇಕು ಚೆನ್ನಾಗೆ. ಬೆಲ್ಲ ಚೆನ್ನಾಗಿ ಕರಗಿದ ಮೇಲೆ ನಾವು ಒಣಶುಂಠಿ ಮತ್ತು ಏಲಕ್ಕಿ ಪುಡಿನ ಸೇರಿಸ್ಕೊತಾ ಇದ್ದೀವಿ. ಇದಕ್ಕೆ ನೀವು ಪಾಕನ ತಿರುಗಿಸ್ತಾ ಇರಬೇಕು. ನೋಡಿ, ಒಂದೆಳೆ ಪಾಕ ಮಾಡ್ಕೊಬೇಕು. ಪಾಕನೇ ತಂಬಿಟ್ಟಿಗೆ ತುಂಬ ಮುಖ್ಯ. ಒಂದೆಳೆ ಪಾಕ ಹೇಗೆ ಅಂತ ತೋರಿಸ್ತಾ ಇದ್ದಾರೆ ನೋಡಿ. ಈ ಥರ ಒಂದು ಅಂಟು ಬರಬೇಕು ನಮಗೆ, ಒಂದು ಲೈನ್ ಬರಬೇಕು. ಅಷ್ಟು ಬಂದರೆ ಪಾಕ ರೆಡಿಯಾಗಿರುತ್ತೆ. ಚೆನ್ನಾಗೆ ಪಾಕ ಚೆನ್ನಾಗಿ ಬಂತು ಅಂದರೆ ತಂಬಿಟ್ಟು ತುಂಬ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ತಂಬಿಟ್ಟು ಗಟ್ಟಿ ಆಗುತ್ತೆ. ಈಗ ಮಿಲ್ ಮಾಡಿಸಿರೋ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಪುಡಿ ಮಾಡಿದ್ವಲ್ಲ, ಅದಕ್ಕೆ ನಾವು ಕಡಲೆ ಬೀಜನ ಸ್ವಲ್ಪ ದಪ್ಪ ದಪ್ಪ ಪುಡಿ ಮಾಡಿಟ್ಕೊಂಡಿದ್ವಿ. ನೀವು ಬೇಕಂದರೆ ಹಾಗೆ ಹಾಕೋಬೋದು ಅದು. ಮತ್ತು ಕೊಬ್ಬರಿ ತುರಿ ಎತ್ತಿಟ್ಟಿದ್ವಲ್ಲ, ಅದನ್ನು ಎಲ್ಲ ಸೇರಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಮತ್ತು ಇದಕ್ಕೆ ಎಳ್ಳು ಸೇರಿಸ್ಕೊತಾ ಇದ್ದಾರೆ ಹುರಿದಿಟ್ಟಿರೋದು, ಅದನ್ನು ನಾವು ಹಾಕ್ಕೊಳ್ಬೋದು. ನಿಮ್ಗೆ ಎಳ್ಳು ಇಷ್ಟ ಇಲ್ಲ ಅಂದರೆ ಸ್ವಲ್ಪ ಕಮ್ಮಿ ಮಾಡ್ಕೊಬೋದು. 1/4 kg ಅಷ್ಟು ಸೇರಿಸ್ತಾ ಇದ್ದಾರೆ. ಈಗ ಇದನ್ನೆಲ್ಲ ಅದು ಚೆನ್ನಾಗೇ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಅದಾದಮೇಲೆ ನಾವು ಇದಕ್ಕೆ ಬೆಲ್ಲದ ಪಾಕ ಮಾಡ್ಕೊಂಡಿದ್ವಲ್ಲ, ಅದನ್ನು ಸೋಸ್ಕೊಂಡು ಹಾಕೊಬೇಕು. ಇದಕ್ಕೆ ಬೆಲ್ಲದ ಪಾಕ ಬಿಸಿ ಇರುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಪಾಕನ ಸೋಸಿ ಇದರಲ್ಲಿ ಹಾಕ್ಕೊತಾ ಇದ್ದಾರೆ ನೋಡಿ. ಈ ರೀತಿ ನಿಮಗೆ ಎಷ್ಟು ಬೇಕೋ ಪಾಕ ಸ್ವಲ್ಪ ನೋಡ್ಕೊಂಡು ಆಮೇಲೆ ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸಲ ಎಲ್ಲನೂ ಹಾಕ್ಕೊಳ್ಳೋಕೆ ಹೋಗಬೇಡಿ. ನೀವು ಸೌಟಿಂದ ಈ ಥರ ತಿರುಗಿಸ್ಕೊಳ್ಳಿ, ಬಿಸಿ ಇರುತ್ತೆ. ಸ್ವಲ್ಪ ಇದು ಬೆಚ್ಚಗಾಗಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಬೆಚ್ಚಗಿದೆ ಅಂದಾಗ ಕೈಯಿಂದ ನೀವು ಇದನ್ನು ಉಂಡೆಗಳು ಅಥವಾ ಆರತಿ ಏನಾದರೂ ಮಾಡ್ಕೊಳ್ಬೋದು ನೋಡಿ. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾರೆ ಚೆನ್ನಾಗೆ. ಈಗ ಆರತಿಗೆ ಯಾವ ರೀತಿ ಬೇಕು ಅನ್ನೋದನ್ನ ತೋರಿಸ್ತಾ ಇದ್ದಾರೆ. ಈ ಥರ ಒಂದು ಸ್ವಲ್ಪ ಉಂಡೆನ ತೊಗೊಂಡು ನಾವು ಈ ಥರ ಒಂದು ಪ್ಲೇಟ್ ಮೇಲೆ ಈ ಥರ ಮಾಡಿಕೊಂಡ್ರೆ ಆರತಿ ರೆಡಿ ಆಗುತ್ತೆ. ಇಲ್ಲಿ ಎರಡು ನಾವು ಮಾಡ್ತಿರೋದು ದೇವಸ್ಥಾನಕ್ಕೆ, ಹಾಗಾಗಿ ಇದೇ ಥರ ಇನ್ನೊಂದು ಕೂಡ ಮಾಡಿ ಅದು ಬೌಲಿಗೆ ಹಾಕಿ ಇಡ್ತಾಯಿದ್ದೀವಿ ನೋಡಿ. ಈಗ ಅದೇ ಥರ ಉಂಡೆಗಳನ್ನ ಮಾಡ್ಕೊತಾ ಇದ್ದಾರೆ. ಇದು ನಮಗೆ ತಿನ್ನೋದಕ್ಕೆ ಮಾಡ್ಕೊತಾ ಇರೋದು. ಹಾಗೆ ದೇವ್ರ ಆರತಿಗೆ ಆ ಥರ ಎರಡು ಮಾಡಿದರು ನೋಡಿ. ಈ ಥರ ಉಂಡೆಗಳು. ತಂಬಿಟ್ಟಂತೂ ತುಂಬ ಚೆನ್ನಾಗಿತ್ತು, ತುಂಬ ಸಾಫ್ಟಾಗಿತ್ತು, ಟೇಸ್ಟ್ ಅಂತೂ ಚೆನ್ನಾಗಿತ್ತು. ಬೆಲ್ಲ ಬೇಕು ಅನ್ನೋರು ನೀವಿನ್ನೂ ಸೇರಿಸ್ಕೋಬೋದು, ಆದರೆ ನಾವು ಹೇಳಿರೋ ಅಳತೆಯಲ್ಲಿ ಬೆಲ್ಲ ಕರೆಕ್ಟಾಗಿತ್ತು ಸಿಹಿ. ಈಗ ಆರತಿಗೆ ಈಗ ಕಣಗ್ಲು ಹೂವು ಅಂತ ಸಿಗುತ್ತೆ, ಆ ಗಿಡಗಳು ನೀವೆಲ್ಲ ನೋಡಿರ್ತೀರ. ಅದ್ರಲ್ಲಿ ಒಂದು ಕಡ್ಡಿಗೆ ಆ ಥರ ಹೂವು ಸಿಕ್ಕಿಸಿ ಆರತಿ ಮೇಲ್ಗಡೆ ನಾವು ಇಡ್ತಾಯಿದ್ದೀವಿ ನೋಡಿ. ಯಾರಿಗೆಲ್ಲ ಈ ರೆಸಿಪಿ ಗೊತ್ತಿರಲ್ಲ ಅವರು ಕೂಡ ಈ ರೆಸಿಪಿನ ಟ್ರೈ ಮಾಡಲಿ ಅಂತ ಈ ವಿಡಿಯೋನ ಶೇರ್ ಮಾಡಿರೋದು. ಗೊತ್ತಿರೋರು ಈ ವಿಡಿಯೋದಲ್ಲಿ ತೋರಿಸಿರೋ ಅಳತೆ ಪ್ರಕಾರ ಒಂದ್ಸಲ ರೆಸಿಪಿನ ಮಾಡಿ ಕಮೆಂಟ್ ಮಾಡಿ ರೆಸಿಪಿ ಹೇಗಿತ್ತು ಅಂತ. ಇದೇ ಥರ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you ಎಲ್ಲರಿಗೂ.